ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? ಸವಿತಾ ಅವರೇ, ಲತಾ ಅವರೇ, ಮಲ್ಲಿಕಾರ್ಜುನ್ ಅವರೇ, ಗುಡ್ ಈವ್ನಿಂಗ್ ರೀ. ಓಕೆ, ಸೊ ಬನ್ನಿ ಇವತ್ತಿನ ತರಗತಿ ಏನ್ ಪ್ರಶ್ನೆಗಳಿದಾವ ಅಂತ ನೋಡ್ತಾ ಬರೋಣ. ಎಲ್ರಿಗೂ ಕ್ಲಿಯರ್ ಇದೆ ಅಂತ ಭಾವಿಸ್ತೀನಿ. ಇವತ್ತು ನಾವು ಕರ್ನಾಟಕದ ಭೂಗೋಳದ ಕುರಿತಾಗಿ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನ ನೋಡೋಣ. ಕರ್ನಾಟಕದ ವಾಯುಗುಣ, ಮಣ್ಣು ಅಂತಕ್ಕಂಥದ್ದಾಗಿರ್ಬೋದು, ಸ್ವಾಭಾವಿಕ ಸಸ್ಯವರ್ಗ. ಸೊ ಇದ್ರ ರಿಲೇಟೆಡ್ ಆಗಿ ಏನಂದ್ರೆ ಕ್ವಶನ್ಸ್ ಇರ್ತಾವ. ಟೋಟಲಿ 40 ಕ್ವಶನ್ಸ್, ಅದ್ರೊಳಗ 20 ಕ್ವಶನ್ಸ್ ಅನ್ನ ಇವತ್ತು ನೋಡ್ತೀವಿ. ಇನ್ನುಳಿದಂತ 20 ಪ್ರಶ್ನೆಗಳನ್ನ ನಾವೇ ನಾಳೆ ಬಿಡಿಸ್ಕೊಳ್ಳೋಣ ಅಂತ. ಸರಿ, ಸ್ಟಾರ್ಟ್ ಮಾಡ. ಇವತ್ತಿನ ಪ್ರಶ್ನೆಗಳು ಏನದಾವ ಅಂತ ಹೇಳಿ. ಯಾರು ನಿಮ್ ಇನ್ನೂ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಪ್ಪ ಅವ್ರಿಗೂ ಕೂಡ. ಸರಿ, ನೀವು ಕೂಡ ನಿಮ್ಮ ಸ್ಪರ್ಧಾ ಕನಸು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು HSTR GPSTR batch ಗಳನ್ನ ನೋಡ್ಕೋಬಹುದು. PSTR batch ಕೂಡ ಇದೆ. So HSTR GPSTR maths and science ಕೂಡ ಸ್ಟಾರ್ಟ್ ಆಗ್ಯದ. ಲೈವ್ ಕ್ಲಾಸಸ್ಗಳು ರೆಕಾರ್ಡ್ ಕೂಡ ನಿಮ್ಗೆ ಮುಂದೆ ಉಪಲಬ್ಧವಿರ್ತಾವ. ಇನ್ನು TET ಸಂಬಂಧಪಟ್ಟಂಗೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ಯದ. TET ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಎರಡನ್ನು ಕೂಡ ನೀವು ನೋಡ್ಕೋಬಹುದು. ಓಕೆ, ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ತರಗತಿಗಳು ಪ್ರಮುಖವಾಗಿ 90+ ತರಗತಿಗಳು ಪ್ರತಿದಿನ ಇರ್ತಾವ, ಸಾಯಂಕಾಲ 5 ಗಂಟೆಗೆ. ಓಕೆ, ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಎನ್ರೋಲ್ ಮಾಡ್ಕೊಳ್ರಿ. ಕಂಪ್ಲೀಟ್ ಆಗಿ ವ್ಯಾಕರಣ ಮತ್ತು ಸಾಹಿತ್ಯ, ಈವನ್ ಕಾವ್ಯ ಮೀಮಾಂಸೆ ಕೂಡ ನಿಮಗೆ ಅದರೊಳಗೆ ಉಪಲಬ್ಧವಾಗ್ತದ. ಮೊದಲೇ ಪ್ರಶ್ನೆ ನೋಡ್ರಿ. ಗುಡ್ ಈವ್ನಿಂಗ್ ರೀಪಾ. ಕರ್ನಾಟಕದ ಭೂಗೋಳಕ್ಕೆ ಸಂಬಂಧಪಟ್ಟಂಗ ಪ್ರಶ್ನೋತ್ತರಗಳನ್ನ ನಾವು ಗಮನಿಸ್ಕೊಳಕತ್ತೀವಿ. ಮೊದಲೇ ಪ್ರಶ್ನೆ, ಕರ್ನಾಟಕವು ಡ್ಯಾಶ್ ಮಾದರಿ ವಾಯುಗುಣವನ್ನು ಹೊಂದದ. ಹಂಗಾರ ಕರ್ನಾಟಕ ಯಾವ ಮಾದರಿ ವಾಯುಗುಣವನ್ನು ಹೊಂದದ? ಉಷ್ಣವಲಯದ ಮಾನ್ಸೂನ್ ಮಾದರಿ ವಾಯುಗುಣ, ಸಮಶೀತೋಷ್ಣ ವಲಯದ ವಾಯುಗುಣ, ಶೀತವಲಯದ ವಾಯುಗುಣ, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಆಲ್ಮೋಸ್ಟ್ ಎಲ್ಲರೂ ಉತ್ತರ ಬರ್ತಾ ಇದೆ ಉಷ್ಣವಲಯದ ಮಾನ್ಸೂನ್ ಮಾದರಿ ವಾಯುಗುಣ ಅಂತ ಹೇಳಿ, ಹೌದಾ? ಸೊ ನಮ್ಮ ಕರ್ನಾಟಕ ಅನ್ನುವಂಥದ್ದು ನೀವು ಗಮನಿಸ್ಕೊಂತೀರಿ, ಎಲ್ ಕಂಡು ಬರುತ್ತ? ಪರ್ಯಾಯ ಪ್ರಸ್ಥಭೂಮಿ ಅಥವಾ ಪರ್ಯಾಯ ದ್ವೀಪ ಅಂತ ಏನ್ ಕರಿತೀವಿ ನಮ್ಮ ಭಾರತ. ಪರ್ಯಾಯ ದ್ವೀಪದ ಮಧ್ಯಭಾಗದೊಳಗ ಪಶ್ಚಿಮಕ್ಕೆ ಏನಪ್ಪಾ ಅಂದ್ರೆ ಹರಡಿಕೊಂಡಿರುವಂತದನ್ನ ನೋಡ್ತಾ ಬರ್ತೀರಿ. ಸೊ ಈ ನಮ್ಮ ಕರ್ನಾಟಕ ಏನಂತಂದ್ರ ಪಶ್ಚಿಮದೊಳಗ ಅರಬ್ಬಿ ಸಮುದ್ರ ಕಾಣ್ತೀರಿ. ಸೊ ಅರಬ್ಬಿ ಸಮುದ್ರದಿಂದ ಬರುವಂತ ನೈಋತ್ಯ ಮಾರುತಗಳು ಏನಾಗಿರ್ತಾವ ಅಂದ್ರ ನೈಋತ್ಯ ಮಾನ್ಸೂನ್ ಮಾರುತಗಳು ಇಲ್ಲಿ ಪಶ್ಚಿಮ ಘಟ್ಟಗಳು ಏನಪ್ಪಾ ಅಂದ್ರ ತಡೆ ಹಿಡಿದು ಹೆಚ್ಚು ಮಳೆಯನ್ನ ಸುರಿಸ್ತಾವ ಅನ್ನೋದನ್ನ ನೋಡ್ತಾ ಬರ್ತೀರಿ. ಸೊ ಈ ರೀತಿಯಾಗಿ ಏನಂದ್ರ ಉಷ್ಣವಲಯದ ಮಾನ್ಸೂನ್ ವಾಯುಗುಣ ಸಾಮಾನ್ಯವಾಗಿ ನಮ್ಮಲ್ಲಿ ಕಂಡು ಬರೋದು ನೋಡ್ತೀರಿ. ಅತಿ ಶಾಖ, ಅತಿ ತೇವಾಂಶ ಉಳ್ಳಂತ ಬೇಸಿಗೆ ನಮ್ಮಲ್ಲಿ ಇರ್ತತಿ. ಮತ್ತ ಅದೇ ರೀತಿಯಾಗಿ ಶುಷ್ಕ ಚಳಿಗಾಲ ಕೂಡ ಕಂಡು ಬರುತ್ತೆ, ಸರಿನಾ? ಸೊ ಹೀಗಾಗಿ ಇದಕ್ಕೆಲ್ಲ ಕಾರಣ ಏನು? ಸಮುದ್ರದ ಸಮೀಪ ಇರುವಂತದ್ದಾಗಿರ್ಬೋದು, ಬಗೆ ಬಗೆಯ ಭೂ ಸ್ವರೂಪಗಳಾಗಿರ್ಬೋದು, ನಮ್ಮಲ್ಲಿ ಕಂಡುಬರುವಂತಹ ವಿವಿಧ ಮಾದರಿಯ ಸಸ್ಯವರ್ಗ ಅರಣ್ಯಗಳಾಗಿರ್ಬೋದು, ಇವೆಲ್ಲದರಿಂದ ಮಾನ್ಸೂನ್ ಪ್ರಭಾವಿತವಾಗಿರ್ತತಿ. ಹಾಗಾದ್ರೆ ಈ ಮಾನ್ಸೂನ್ ಎಂತಕ್ಕಂತ ಶಬ್ದ ಯಾವ ಭಾಷೆಯಿಂದ ಬಂದದ? ಅದು ಒಂದ್ಸಲ ಕ್ವಶನ್ ಆಗಿತ್ತು ನೋಡ್ರಿ. ಮಾನ್ಸೂನ್ ಎಂತಕ್ಕಂಥದ್ದು ಯಾವ ಭಾಷೆಯಿಂದ ಬಂದದ್ರಿ?
ಗುಡ್ ಈವ್ನಿಂಗ್ ರೀ, ನಮಸ್ಕಾರ. Very good. Monsoon ಎಂತಕ್ಕಂಥದ್ದು ಗ್ರೀಕಾ, ಅರೇಬಿಕಾ, ಮತ್ತೆ ಯಾವ್ದು ಹೇಳ್ರಿ? Latin, Greek, Arabic, Spanish. Arabic ಭಾಷೆ ಇದು. ಮಾನ್ಸೂನ್ ಎಂತಕ್ಕಂಥದ್ದು ಅರೇಬಿಕ್ ಭಾಷೆಯ ಮೌಸಮ್, ಮೌಸಮ್ ಎಂಬುದರಿಂದ ಬಂದದ, ಗೊತ್ತಿರ್ಲಿ. ಮೌಸಮ್ ಎಂಬುದರಿಂದ ಬಂದದ. ಯಾವ ಭಾಷೆ ಅದು? ಅರೇಬಿಕ್ ಭಾಷೆದಾಗಿರ್ತತಿ. ಇದ್ರ ರಿಲೇಟೆಡ್ ಮುಂದೊಂದು ಕ್ವಶನ್ ಇರಬೇಕು, ನೋಡೋಣ ನಾವು. ಕರ್ನಾಟಕದ ವಾರ್ಷಿಕ ವಾಯುಗುಣವನ್ನ ಆಧರಿಸಿ ನಾವು ಎಷ್ಟು ವಿಭಾಗಗಳನ್ನಾಗಿ ಮಾಡ್ತೇವೆ ಗಮನಿಸ್ಕೊಳ್ಳಿ. 5, 2, 4, 3 ಅಂತ ಐತಿ. ಎಷ್ಟಾಗಿರ್ತದ? ಗುಡ್ ಈವ್ನಿಂಗ್ ರೀ. ಇವತ್ತು ಕನ್ನಡ ಇಲ್ಲ, ನಾಳೆ ನೋಡೋಣ ಅಂತ. ಇವತ್ತು ನಾವು ಜೋಗ್ರಫಿ ರಿಲೇಟೆಡ್ ಆಗಿ ಕರ್ನಾಟಕದ ಮುಖ್ಯವಾಗಿ ಭೌಗೋಳಿಕ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನು ನೋಡೋಣ. ಅಪ್ಕಮಿಂಗ್ ಎಕ್ಸಾಮ್ ಹೆಲ್ಪ್ಫುಲ್ ಆಗ್ತದೆ. ಸುಮಾರು ಜನ ಡಿ ಕೊಡಕತ್ತೀರಿ, ಡಿನ ಎಲ್ಲೋ ಕೆಲವರು ಮಾತ್ರ ಸಿ ಕೊಡಕತ್ತೀರಿ. 4. ಕರ್ನಾಟಕದ ವಾರ್ಷಿಕ ವಾಯುಗುಣವನ್ನ 4 ಭಾಗಗಳಾಗಿ ವಿಂಗಡಿಸ್ತೀರಿ. ಓಕೆ, ಋತುಗಳು ಭಾರತದಂತೆ ಕರ್ನಾಟಕದಲ್ಲೂ ಕೂಡ ಸೇಮ್ 4, ಭಾರತದಲ್ಲೂ ಕೂಡ ನೀವು 4 ನೋಡ್ತೀರಿ. ಸೊ ಇವುಗಳನ್ನ ಏನಂತ ಕರಿತೀವಿ? ಬೇಸಿಗೆ ಕಾಲ, ಮಳೆಗಾಲ, ಆಮೇಲೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಮತ್ತು ಚಳಿಗಾಲ ಅಂತ ವಿಂಗಡಿಸ್ತಾ ಬರ್ತೀರಿ. ಇನ್ನು ಇದ್ರ ಗಮನಿಸ್ಕೊಡ್ರಿ, ಬೇಸಿಗೆ ಕಾಲ ಯಾವ ತಿಂಗಳಿಂದ ಯಾವ ತಿಂಗಳವರೆಗೆ ಕಂಡು ಬರುತ್ತ? ಕ್ವಶನ್ಸ್ ಇಂಪಾರ್ಟೆಂಟ್. ಇದ್ರ ಮೇಲೆ ಹೇಳಿಕೆಗಳ ರೂಪದ ಕ್ವಶನ್ಸ್ ಕೂಡ ಕೇಳ್ಬೋದು ಅಥವಾ ಹಿಂಗೂ ಕೂಡ ಕೇಳ್ಬೋದು. ನೋಡ್ರಿ, ಮಾರ್ಚ್ ನಿಂದ ಮೇ, ಹೌದಾ? ಮಾರ್ಚ್ ನಿಂದ ಮೇವರೆಗೆ ಕಂಡು ಬರುವಂತದ್ದು ಏನಾಗಿರ್ತದ? ಬೇಸಿಗೆ ಕಾಲ ಆಗಿರ್ತತಿ. ಆಮೇಲೆ ಜೂನ್ ಇಂದ ಸೆಪ್ಟೆಂಬರ್ ಮಳೆಗಾಲವನ್ನ ನಾವ್ ಎರಡ್ ರೀತಿ ಮಾಡ್ತೇವೆ. ಓಕೆ, ಮಳೆಗಾಲವನ್ನ ಎರಡ್ ರೀತಿ ಮಾಡ್ತೇವೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಮತ್ತು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಹೇಳಿ, ಅಥವಾ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲವನ್ನ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕೂಡ ಕರೀತಾರೆ. ಈ ಮಳೆಗಾಲ ಏನಾಗಿರ್ತದ? ಜೂನ್ ಇಂದ ಸೆಪ್ಟೆಂಬರ್ ವರೆಗೆ ಕಂಡು ಬರುತ್ತೆ. ಇಲ್ಲೇ ಈ ಸಮಯದೊಳಗ ಅತಿ ಹೆಚ್ಚು ಮಳೆಯನ್ನ ಪಡ್ಕೊಳ್ಳುವಂಥದ್ದು. ಸುಮಾರು ಕರ್ನಾಟಕದ 80%, ಭಾರತದೊಳಗ 75% ಮಳೆ ಇದೇ ಸಮಯದೊಳಗೆ ಆಗ್ತದ ನೋಡ್ರಿ ಮಳೆಗಾಲ. ಇನ್ನ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಬಂದಾಗ ಅಕ್ಟೋಬರ್ ಇಂದ ನವೆಂಬರ್ ವರೆಗೆ ಕಂಡು ಬರುತ್ತೆ ಇದು, ಅಕ್ಟೋಬರ್ ಇಂದ ನವೆಂಬರ್. ಇನ್ನು ಚಳಿಗಾಲ ಏನಾಗಿರ್ತದ? ಡಿಸೆಂಬರ್ ಇಂದ ಫೆಬ್ರವರಿ, ಫೆಬ್ರವರಿ ಕೊನೆ ಭಾಗದವರೆಗೂ. ಈಗ ನಾವು ನೋಡ್ತಿರೋದು ಚಳಿಗಾಲನ ಐತಿ, ಫೆಬ್ರವರಿಲೇ ಇದೇವಿ, ಸರಿನಾ? ಆದ್ರೂ ನೋಡ್ರಿ ಬಿಸಿಲು ಎಷ್ಟು ಶಾಖ ಬಡಿತಾ ಇದೆ. ಇನ್ನು ಬೇಸಿಗೆ ಕಾಲ ಬಂದಿಲ್ಲ, ಆದ್ರೂ ಬಿಸಿಲಿನ ಝಳ ತುಂಬಾ ಆಗದ. ಗುಡ್ ಈವ್ನಿಂಗ್, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ. ಈ ಪ್ರಶ್ನೆ ಗಮನಿಸ್ಕೊಡ್ರಿ. ಈ ಕೆಳಗಿನ ಯಾವ ಋತುಮಾನವು ಡಿಸೆಂಬರ್ನಿಂದ ಫೆಬ್ರವರಿವರೆಗೆ ಕಂಡು ಬರ್ತದ? ಯಾವ್ದು ನೋಡ್ರಿ?
ಗುಡ್ ಈವ್ನಿಂಗ್. ಮತ್ತೆಲ್ಲ ಜಾಯ್ನ್ ಆದ್ರಿ. ಹೊಸಬ್ರು ಯಾರಾದ್ರಿ ಕೆಳಗಡೆ ರೆಡ್ ಸಬ್ಸ್ಕ್ರೈಬ್ ಬಟನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಅಂದಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತಾವ. ಸೊ ಇಲ್ಲಿ ಸಿ ಕೊಡಕತ್ತೀರಿ, ಮಳೆಗಾಲ ಅಂತೇನ, ಮಳೆಗಾಲ ಮಳೆಗಾಲ ಅಂತ ಕೊಡಕತ್ತೀರಿ, ಹೌದಾ? ಡಿಸೆಂಬರ್ ಫೆಬ್ರವರಿ ಚಳಿಗಾಲ ಆಗಿರ್ತದ. ಈಗ ನಾವ್ ಇರೋದು ಅದೇ ಕಾಲ, ಚಳಿಗಾಲ, ಹೌದಾ? ಬಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಡಿಸೆಂಬರ್ನಿಂದ ಫೆಬ್ರವರಿಗೆ ಕಂಡು ಬರುವಂತದ್ದು ಚಳಿಗಾಲ ಆಗಿರ್ತತಿ. ಮಾರ್ಚ್ನಿಂದ ಮೇರಿಗೆ ಕಂಡು ಬರುವಂತದ್ದು ಬೇಸಿಗೆ ಕಾಲ ಆಗಿರ್ತತಿ. ಜೂನ್ ಇಂದ ಸೆಪ್ಟೆಂಬರು ಮಳೆಗಾಲ, ಆಮೇಲೆ ಅಕ್ಟೋಬರ್ ಟು ನವೆಂಬರು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಆಗಿರ್ತದ. ಸರಿ, ನೆಕ್ಸ್ಟ್ ನೋಡ್ರಿ, ಎರಡು ಹೇಳಿಕೆಗಳಿದಾವ. ಎರಡು ಹೇಳಿಕೆಗಳಲ್ಲಿ ಸರಿ ಉತ್ತರ ಯಾವ್ದಂತ ಗುರ್ತಿಸ್ಕೊಡ್ರಿ. ಸವಿತಾ ಅವ್ರೆ, ಯಾರಾದ್ರೂ ಗ್ರೂಪ್ ಬಿ ಎಕ್ಸಾಮ್ ಹಾಕಿದ್ರೇನ್ರಿಪ್ಪ? ಮೋಸ್ಟ್ಲಿ GK 1 ಈಗ ಅನೌನ್ಸ್ ಆಗಿರ್ಬೇಕು ನೋಡ್ರಿ ಸವಿತಾ ಮೇಡಮ್. ನಂಗೂ ನಾನು ನೋಡಿಲ್ಲ ಅದನ್ನ. ಯಾರಾದ್ರೂ ಹಾಕಿದಿರಾ ಬೇರೆ ಪೋಸ್ಟು? ಕರ್ನಾಟಕದಲ್ಲಿ ರಾಯಚೂರು ಜಿಲ್ಲೆ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವಂತಹ ಪ್ರದೇಶ. ಮಳೆಗಾಲದಲ್ಲಿ ಉಂಟಾಗುವಂತಹ ಪರಿಸರಣ ವಿಧದ ಮಳೆಯನ್ನ ಕಾಫಿ ಹೂ ಮಳೆ ಅಂತಲೂ ಕೂಡ ಕರೀತಾರಂತ ಇದೆ. ಸೊ ಇದ್ರೊಳಗ ಆಲ್ಮೋಸ್ಟ್ ಕೆಲವರು ಸಿ ಕೊಡಾಕತ್ತೀರಿ, ಇನ್ನು ಕೆಲವರು ಎ ಕೊಡಾಕತ್ತೀರಿ. ನೋಡ್ರಿ ಯಾವ್ದಾಗ್ತದ? ರಾಯಚೂರು ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವಂತ ಪ್ರದೇಶ, ಇದು ಕರೆಕ್ಟ್ ಐತಿ, ತಪ್ಪಿಲ್ಲ. ಇನ್ನ ಪರಿಸರಣ ವಿಧದ ಮಳೆ ಅಂತಂದ್ರ ಏನಾಗಿರ್ತದ? ಸಾಮಾನ್ಯವಾಗಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅತಿ ಹೆಚ್ಚು ಬಿಸಿಲು, ಅತಿ ಹೆಚ್ಚು ಬಿಸಿಲಿನಿಂದ ನದಿ, ಕೆರೆ, ಸಮುದ್ರದಲ್ಲಿರುವಂತ ನೀರು ಆವಿಯಾಗಿ ಏನಾಗ್ತದಂದ್ರ ತಂಪಾಗಿ ಮೋಡಗಳಾಗ್ತಾವ. ಸಾಯಂಕಾಲ 4ರ ನಂತರ ಗುಡುಗು ಸಿಡಿಲಿನಿಂದ ಕೂಡಿರುವಂತ ಮಳೆ ಉಂಟಾಗ್ತತಿ. ಯಾವ ಕಾಲದಲ್ಲಿ ಅಂದ್ರ ಮಳೆಗಾಲ ಅಲ್ಲ ಅದು, ಯಾವ ಕಾಲದಲ್ಲಿ? ಬೇಸಿಗೆ ಕಾಲದಲ್ಲಿ. ಬೇಸಿಗೆ ಕಾಲದಲ್ಲಿ ಇದನ್ನ ಏನಂಗ್ ಕರೀತಾರ ಅಂದ್ರ ಪರಿಸರಣ ಮಳೆ, ಕಾಫಿ ಹೂ ಮಳೆ, ಚೆರ್ರಿ ಬ್ಲಾಸಮ್ ಈ ರೀತಿ ಕರೀತಾರೆ. ಹಂಗಾಗಿ ಒಂದೇದ್ ಮಾತ್ರ ಸರಿಯಾಗಿತ್ತು, ಎರಡನೇ ತಪ್ಪಾಗಿತ್ತು ನೋಡ್ರಿ. ಓಕೆ, ಸೊ ಇದನ್ನ ಕಾಫಿ ಹೂ ಮಳೆ ಅಂತ ಕೂಡ ಕರೀತಾರ, ಮಾವಿನ ಹುಯಿಲು ಅಂತ ಕರೀತಾರ, ಚೆರ್ರಿ ಬ್ಲಾಸಮ್ ಅಂತ ಕೂಡ ಕರೀತಾರ. ಚೆರ್ರಿ ಬ್ಲಾಸಮ್. ಸಂಜೆ 4ರ ಮಳೆ, ಸಾಯಂಕಾಲ 4ರ ನಂತರ ಬರೋದ್ರಿಂದ ಸಂಜೆ 4ರ ಮಳೆ ಅಂತ ಕೂಡ ಇದನ್ನ ಕರೀತಾರ, ಪರಿಸರಣ ಮಳೆ ಅಂತ ಕೂಡ ಹೇಳ್ತಾರ. ಸರಿ, ನೆಕ್ಸ್ಟ್ ಮುಂದಿನ ಬನ್ರಿ. ಬೇಸಿಗೆ ಕಾಲದಲ್ಲಿ ಉಂಟಾಗುವಂತ ಪರಿಸರಣ ಮಳೆಯನ್ನ ಕಾಫಿ ಹೂ ಮಳೆ ಅಂತ ಕರೀಲಿಕ್ಕೆ ಕಾರಣ ಏನ್ರಿ? ಯಾಕೆ ಇದನ್ನ ಕರೀತಾರ ಕಾಫಿ ಹೂ ಮಳೆ ಅಂತೇಳಿ?
ಆಯ್ಕೆಗಳ ನಾಲ್ಕಿದಾವ ನೋಡ್ರಿ. ಮಾವಿನ ಹುಯಿಲು ಕೇರಳದಲ್ಲಿ ಕರೀತಾರೆ, ಕರೆಕ್ಟ್ ರೀ. ಚೆರ್ರಿ ಬ್ಲಾಸಮ್, ಕಾಫಿ ತುಂತುರು ನಮ್ಮಲ್ಲಿ, ಕಾಫಿ ತುಂತುರು ಚೆರ್ರಿ ಬ್ಲಾಸಮ್ ಕರ್ನಾಟಕದೊಳಗೆ ಕರೀತಾರೆ. ಆಂದೀಸ್ ಅಂತೂ ಕೂಡ ಕರೀತಾರೆ ಇದಕ್ಕೆ. ಕಾಫಿ ಗಿಡಗಳು, ಮಳೆಯು ಕಾಫಿ ಗಿಡಗಳು ಬೆಳೆಯಲು ಸಹಾಯ ಮಾಡ್ತತಿ, ಹೂಗಳನ್ನು ಉದುರಿಸ್ತತಿ, ಕಾಫಿ ಗಿಡದಲ್ಲಿ ಹೂ ಬಿಡಲು ನೆರವಾಗ್ತತಿ. ಸಿ ಕರೆಕ್ಟ್ ಉತ್ತರ. ಬೇಸಿಗೆ ಕಾಲದಲ್ಲಿ ಈ ಸಮಯದೊಳಗೆ ಏನಾಗುತ್ತ, ಕಾಫಿ ಗಿಡದಲ್ಲಿ ಹೂ ಬಿಡಲು ಈ ಮಳೆ ನೆರವಾಗೋದ್ರಿಂದ ಇದನ್ನ ಕಾಫಿ ಹೂ ಮಳೆ ಅಂತ ಕರೀತಾರ ಕರ್ನಾಟಕದೊಳಗ. ಕೇರಳದೊಳಗ ಮಾವಿನ ಹುಯಿಲು ಅಂತ ಕರೀತಾರ. ಮಾವಿನ ಹುಯಿಲು ಅಂತ ಯಾಕೆ ಕರೀತಾರ ಅಂತಂದ್ರ ಮಾವಿನ ಗಿಡಗಳು ಹೂ ಬಿಡಲಿಕ್ಕೆ ಆರಂಭವಾಗ್ತಾವ, ಅದಕ್ಕೆ ಸಹಾಯಕವಾಗಿರೋದ್ರಿಂದ ಮಾವಿನ ಹುಯಿಲು ಅಂತ ಕೂಡ ಕರೀತಾರ. ಸರಿನಾ? ಇದು ಗೊತ್ತಿರ್ಲಿ. ಈ ಕೆಳಗಿನ ಯಾವ ಕಾಲವನ್ನ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕೂಡ ಕರೀತಾರ? ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಮಳೆಗಾಲ, ಬೇಸಿಗೆ ಕಾಲ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ, ಚಳಿಗಾಲ. ಸಿ ಕೊಡಾಕತ್ತೀರಿ. ಆಲ್ಮೋಸ್ಟ್ ಕೆಲವರು ಎ ಕೊಡಾಕತ್ತೀರಿ. ಎ ಕೊಟ್ರೆ ಏನಾಗತ್ತ? ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕರೀತಾರೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ. ಹಂಗಾಗಿ ಎ ಅಲ್ರಿ, ಅದು ಸಿ ಆಗಿತ್ತು. ನಾನು ಆಗ್ಲೇ ಹೇಳ್ತಾ ಬಂದೆ, ಹೌದಲ್ವಾ? ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಸೆಪ್ಟೆಂಬರ್ ಇಂದ ಅಲ್ಲ, ಅಕ್ಟೋಬರ್ ಇಂದ ನವೆಂಬರ್ ವರೆಗೆ ಕಂಡುಬರುತ್ತೆ. ಸೊ ಅಕ್ಟೋಬರ್ ಟು ನವೆಂಬರ್ ಕಂಡುಬರುವಂತ ಈ ಕಾಲವನ್ನ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಥವಾ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕೂಡ ಕರೀತಾರ, ಗೊತ್ತಿರ್ಲಿ. ಸೊ ಈ ಸಮಯದೊಳಗ ನಮ್ಮ ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ಮಳೆ ಆಗ್ತತಿ ಅಂತ ಕೇಳ್ಬೋದು. 12% ಮಳೆ ಆಗ್ತತಿ. ಓಕೆ, ಮಳೆಗಾಲದೊಳಗೆ ಕೇಳಿದಾಗ 80% ಮಳೆ ಆಗ್ತತಿ. ಈ ಸಮಯದೊಳಗ 12% ಮಳೆ ಆಗ್ತತಿ. ಗೊತ್ತಿರ್ಲಿ ರೀ, ಗೊತ್ತಿರ್ಲಿ. ಚಳಿಗಾಲದೊಳಗ 1% ಮಳೆ ಆಗ್ತತಿ. ಇದ್ರ ಮೇಲೆ ಕ್ವಶನ್ಸ್ ಆಮೇಲೆ ಬರ್ತದ. ಹಂಗಾರೆ ಬೇಸಿಗೆ ಕಾಲದೊಳಗೆ ಎಷ್ಟು ಪರ್ಸೆಂಟ್ ಮಳೆ ಆಗ್ತತಿ ನಮ್ಮಲ್ಲಿ? ಬೇಸಿಗೆ ಕಾಲದಲ್ಲಿ ಎಷ್ಟು ಪರ್ಸೆಂಟ್ ಮಳೆ ಆಗ್ತತಿ? ಬೇಸಿಗೆ ಕಾಲದಲ್ಲಿ ಎಷ್ಟು ಪರ್ಸೆಂಟ್ ಮಳೆ ಆಗ್ತತಿ? 8%. ಬೇಸಿಗೆ ಕಾಲದಲ್ಲಿ 7% ಮಳೆ ಆಗ್ತತಿ. ಬೇಸಿಗೆ ಕಾಲದಲ್ಲಿ 7%. ಇದನ್ನ ನಾವು ಭಾರತ ಅಂತ ನೋಡಿದಾಗ ಮಳೆಗಾಲದೊಳಗ 75% ಮಳೆ ಆಗ್ತತಿ ಭಾರತದೊಳಗ. ಬೇಸಿಗೆ ಕಾಲದಲ್ಲಿ 10% ಮಳೆ ಆಗ್ತತಿ. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದೊಳಗ 13% ಮಳೆ ಆಗ್ತತಿ. ಇನ್ನು ಚಳಿಗಾಲದೊಳಗ 2% ಮಳೆ ಆಗ್ತತಿ ಭಾರತದೊಳಗ. ತಿಳಿತಾ? ಈ ಎರಡನ್ನೂ ಕೂಡ ನೆನ್ಪಿಟ್ಕೊಳ್ರಿ, ಇದ್ರ ಮೇಲೂ ಕ್ವಶನ್ಸ್ ಬರ್ತಿರ್ತಾವ. ತಿಳಿತಲ್ಲ?
ಅವಶ್ಯವಾಗಿ ಪ್ರಕಾಶ್, ಎಲ್ಲಾ ರೀತಿಯ ಕ್ವಶನ್ಸ್ ನೋಡ್ಕೊಳ್ಳೋಣ. ಓಕೆ, not only KAS, ಉಳ್ಕಿದೆಲ್ಲ ಎಕ್ಸಾಮ್ಗಳಿಗೂ ಹೆಲ್ಪ್ಫುಲ್ ಆಗಿರ್ತಾವಲ್ಲ, ಎಲ್ಲ ಮಿಕ್ಸ್ ಅದಾವ, ಹೇಳಿಕೆ ರೂಪದವು ಅದಾವ, ಸಿಂಗಲ್ ಸೆಂಟೆನ್ಸು ಅದಾವ. ಎಸ್, ಇಲ್ಲಿ ಬನ್ರಿ, ಇದನ್ನ ನೋಡ್ರಿ. ಈ ಕೆಳಗಿನ ಯಾವ ಕಾಲವನ್ನ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕೂಡ ಕರೀತಾರೆ? ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ನಾನು ಆಗ್ಲೇನೆ ಹೇಳಿದೆ. ಸುಮಾರು ಜನ ಸಿ ಕೊಡಕತ್ತೀರಿ, ಸಿ ಅಲ್ಲ ಎ ಅದು. ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮಳೆಗಾಲ. ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಯಾವುದು? ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಇದಾಗಿರ್ತದ ಅದು, ಸರಿನಾ? ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ. ದಕ್ಷಿಣದ ಚಿರಾಪುಂಜಿ ಅಂತೇಳಿ ಯಾವ್ದು ಕರೀತಾರ ಅಂದ್ರ ಆಗುಂಬೆ ಕರೀತಾರ. ಅತ್ಯಧಿಕ ಮಳೆ. ನಂತರದಲ್ಲಿ ಭಾಗಮಂಡಲ, ಹುಲಿಕಲ್ಗಳು ಕಂಡು ಬರ್ತಾವ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಸಮೀಪ ನಾಯಕನಹಟ್ಟಿ ಕಂಡು ಬರತ್ರಿ. ಅದು ಅತ್ಯಂತ ಕಡಿಮೆ ಮಳೆ ಬಡಿಯುವಂತ ಪ್ರದೇಶ ಆಗಿರ್ತತಿ. ಇನ್ನೊಂದು ಕ್ವಶನ್, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ನಾಲ್ಕು ಆಯ್ಕೆ ಹೇಳ್ದವು. ಈ ಕೆಳಗಿನ ಯಾವ ಕಾಲದಲ್ಲಿ ಭಾರತದಲ್ಲಿ ಅತಿ ಕಡಿಮೆ ಮಳೆ ಉಂಟಾಗ್ತದೆ? ಈ ಕೆಳಗಿನ ಯಾವ ಕಾಲದಲ್ಲಿ ಭಾರತದಲ್ಲಿ ಅತಿ ಕಡಿಮೆ ಮಳೆ ಲಭ್ಯವಾಗ್ತದೆ? ಯಾವ ಕಾಲ? ಕೆಲವರು ಸಿ ಕೊಡಾಕತ್ತೀರಿ, ಕೆಲವರು ಡಿ ಕೊಡಾಕತ್ತೀರಿ. ನೋಡ್ರಿ, ಚಳಿಗಾಲದೊಳಗ ಭಾರತದಲ್ಲಿ ಚಳಿಗಾಲ ಈ ಸಮಯದ 2% ಅಲ್ವಾ, ಕರ್ನಾಟಕದಾಗ 1% ಆಗಿರ್ತದ. ಓಕೆ, ನೆಕ್ಸ್ಟ್ ಬನ್ರಿ. ಕರ್ನಾಟಕದಲ್ಲಿ ಬೇಸಿಗೆ ಕಾಲದಲ್ಲಿ ಶೇಕಡ ಡ್ಯಾಶ್ ಪರ್ಸೆಂಟ್ ಅಷ್ಟು ಮಳೆ ಬೀಳ್ತತಿ. ನಾನು ಆಗ್ಲೇ ಭಾರತದ ಕೇಳಿದ್ದೆ, ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು ಪರ್ಸೆಂಟ್ ಮಳೆ ಬೀಳ್ತತಿ ಬೇಸಿಗೆ ಕಾಲದೊಳಗ? ಬೇಸಿಗೆ ಕಾಲ ಸುಮಾರು ಜನ ಸಿ ಕೊಡಾಕತ್ತೀರಿ, ಎಲ್ಲೋ ಕೆಲವರು ಎ ಕೊಡಾಕತ್ತೀರಿ. ಎ ಹೌದು, ಆದ್ರೆ ಅದು ಭಾರತದ. ಭಾರತದಲ್ಲಿ ಬೇಸಿಗೆ ಕಾಲದಲ್ಲಿ 10% ಮಳೆ ಆಗ್ತತಿ, ಕರ್ನಾಟಕದಾಗ ಆ ಸಮಯದೊಳಗ 7% ಮಳೆ ಆಗ್ತತಿ. This chart is very very important, ನೆನ್ಪಿಟ್ಕೊಳ್ರಿ. ಇವುಗಳನ್ನೇ ಹೇಳಿಕೆಗಳ ರೂಪದಲ್ಲೂ ಕೂಡ ತರಬಹುದು. ಬೇಸಿಗೆ ಕಾಲದಲ್ಲಿ ಭಾರತದಲ್ಲಿ ಉಂಟಾಗುವಂತಹ ಮಳೆ ಪ್ರತಿಶತ ಎಷ್ಟು ಅಂದ್ರ ಶೇಕಡ 10% ಭಾರತದಲ್ಲಿ, 7% ಕರ್ನಾಟಕದೊಳಗ. ಭಾರತನ ಹೆಚ್ಚೈತಿ. ಒನ್ಲಿ ಮಳೆಗಾಲದೊಳಗ ಮಾತ್ರ ಕರ್ನಾಟಕದೊಳಗ ಹೆಚ್ಚೈತಿ. ಇನ್ ಬಿಟ್ರೆ ಭಾರತಕ್ಕಿಂತ ಕರ್ನಾಟಕದೊಳಗ ಉಳಿದಂತ ಅವಧಿಯೊಳಗ ಮಳೆ ಪ್ರಮಾಣ ಕಡಿಮೆನೇ ಐತಿ. ಬೇಸಿಗೆ ಕಾಲದಲ್ಲಿ 7% ಆಗಿದ್ರೆ ಭಾರತ 10%. ಮಳೆಗಾಲ ಒಂದೇ ಜಾಸ್ತಿ ನೋಡ್ರಿ ನಾವು 75% ಭಾರತದಲ್ಲಾದ್ರೆ 80% ನಮ್ಮಲ್ಲಿ ಕಂಡು ಬರುತ್ತೆ. ಈಶಾನ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಕರಿತೀರಿ. ಅವಾಗ 13% ಭಾರತದಲ್ಲಾದ್ರೆ ನಮ್ಮ ರಾಜ್ಯದಲ್ಲಿ 12%.
ಇನ್ನ ಚಳಿಗಾಲದೊಳಗ ಭಾರತದಲ್ಲಿ 2% ಆದ್ರೆ ಕರ್ನಾಟಕದೊಳಗ ಕೇವಲ 1% ಮಳೆ ಬೀಳ್ತದೆ. ಓಕೆ, ಇದು ಒಂಚೂರು ನಿಮ್ಗೆ ಗೊತ್ತಿರ್ಲಿ, ಇದ್ರ ಮೇಲೆ ಕ್ವಶನ್ಸ್ ಆಗ್ತಿರ್ತಾವ. ಓಕೆ, ನೆಕ್ಸ್ಟ್ ಬನ್ರಿ. ಹಾ ಸನ್ವೇರೆ, ಆಪಲ್ ನೋಡಿದಿರಿ. ಇನ್ನು ಇದನ್ನ ನೋಡ್ರಿ, ಕರ್ನಾಟಕದ ಮಳೆಗಾಲಕ್ಕೆ ಸಂಬಂಧಪಟ್ಟಂಗ ಎರಡು ಹೇಳಿಕೆಗಳಿದಾವ, ಗಮನಿಸ್ಕೊಡ್ರಿ. ಕರ್ನಾಟಕವು ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಅತಿ ಹೆಚ್ಚು ಮಳೆ ಪಡೆಯುತ್ತದೆ. ಎರಡನೆಯದು, ರಾಜ್ಯದ ಪೂರ್ವದಿಂದ ಪಶ್ಚಿಮಕ್ಕೆ ಹೋದಂತೆ ಮಳೆಯ ಪ್ರಮಾಣ ಕಡಿಮೆ ಆಗುತ್ತಾ ಸಾಗುತ್ತದೆ ಅಂತ ಇದೆ. ನೋಡ್ರಿ ಯಾವ್ದಾಗ್ತದೆ. ಸುಮಾರು ಜನ ಎ ಒನ್ಲಿ ಕೊಡಕತ್ತೀರಿ. ಓಕೆ, ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಕರ್ನಾಟಕ ಅತಿ ಹೆಚ್ಚು ಮಳೆ ಪಡಿತೈತಿ, 80% ಮಳೆ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮಳೆಗಾಲ, ಕರೆಕ್ಟ್. ಇನ್ನು ರಾಜ್ಯದ ಪೂರ್ವದಿಂದ ಪಶ್ಚಿಮಕ್ಕೆ, ನಮ್ಮ ಕರ್ನಾಟಕ ರಾಜ್ಯ ಏನೈತಿ, ಆ ಕರ್ನಾಟಕ ರಾಜ್ಯದ ಇದು ಪಶ್ಚಿಮ ಆಗತ್ತ, ಇದು ಪೂರ್ವ ಆಗತ್ತ. ಅಲ್ಲಿ ಏನ್ ಕೊಡಕತ್ತ ನಾವ, ಪೂರ್ವದಿಂದ ಪಶ್ಚಿಮಕ್ಕೆ ಹೋದಂತ ಮಳೆ ಕಡಿಮೆ ಆಗ್ತತಿ ಅಂತ ಹೇಳ್ತದ. ಇದು ತಪ್ಪು, ಹೌದಾ? ಯಾಕಂದ್ರ ನಮ್ ಕರ್ನಾಟಕ ಅಂತ ನೀವು ಬಂದಾಗ ಗಮನಿಸ್ಕೊಂತೀರಿ, ಈ ಕಡೆ ಭಾಗದೊಳಗ ಅರಬ್ಬಿ ಸಮುದ್ರ ಕಂಡ್ ಬರುತ್ತಾ, ಪಶ್ಚಿಮ ಘಟ್ಟಗಳೇನ್ ಮಾಡ್ತಾವ, ನೈಋತ್ಯ ಭಾಗದಿಂದ ಬೀಸುವಂತ ಮಾರುತಗಳನ್ನ ತಡೆ ಹಿಡಿದು ಹೆಚ್ಚು ಮಳೆನ ಸುರಿಸ್ತಾವ. ಹಂಗಾಗಿ ಕರಾವಳಿ ಪ್ರದೇಶ ಮತ್ತು ಮಲೆನಾಡುಗಳೇನಾಗಿರ್ತಾವ, ಹೆಚ್ಚು ಮಳೆನ ಪಡ್ಕೊಂತಾವ್. ಇಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಹೋದಂತೆ ಹೋದಂತೆ ಈ ಕಡೆ ಬಯಲು ಸೀಮೆ ಏನ್ ಕಂಡು ಬರ್ತದ, ಮಳೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಇದು ಉಲ್ಟಾ ಆಗೈತಿ. ಇದು ಪಶ್ಚಿಮದಿಂದ ಪೂರ್ವಕ್ಕೆ ಹೋದಂತೆ ಅಲ್ಲ, ಪೂರ್ವದಿಂದ ಪಶ್ಚಿಮಕ್ಕೆ ಹೋದಂತೆ ಅಲ್ಲ, ಪಶ್ಚಿಮದಿಂದ ಪೂರ್ವಕ್ಕೆ ಹೋದಂತೆ, ಆ ಪಶ್ಚಿಮ ಭಾಗದಿಂದ ಪೂರ್ವಕ್ಕೆ ಹೋದಂತೆ ಮಳೆ ಪ್ರಮಾಣ ಕಡಿಮೆ ಆಗ್ತದೆ. ಇದು ನೀವು ನೆನ್ಪಿಟ್ಕೊಳ್ರಿ. ಇದು ಏನಾಗದ, ಪೂರ್ವದಿಂದ ಪಶ್ಚಿಮ ಆಗ್ಯದ, ಅದು ಪಶ್ಚಿಮದಿಂದ ಪೂರ್ವ ಆಗ್ಬೇಕಿತ್ತು. ಇಲ್ಲಿ ಗಮನಿಸ್ಕೊಳ್ಳಿ, ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ರಾಜ್ಯದಲ್ಲಿ ಅತಿ ಕಡಿಮೆ ಮಳೆ ಪಡೆಯುವಂತ ಪ್ರದೇಶ. ಹಾಗಾದ್ರೆ ಇದು ನಾಯಕನಹಟ್ಟಿ ಯಾವ ರಾಜ್ಯದೊಳಗೆ ಕಂಡು ಬರುತ್ತೆ, ಸಾರಿ, ಯಾವ ಜಿಲ್ಲೆಯಲ್ಲಿ ಕಂಡು ಬರುತ್ತೆ, ಯಾವ ಜಿಲ್ಲೆಯೊಳಗ? ನಾಯಕನಹಟ್ಟಿ ಆಗಲ್ ನೋಡಿದ್ರಿ ಚಿತ್ರದುರ್ಗ ಜಿಲ್ಲೆ, ರಾಜ್ಯದೊಳಗ ಅತಿ ಕಡಿಮೆ ಮಳೆ ಪಡೆಯುವಂತ ಪ್ರದೇಶ. ಓಕೆ, ಎಸ್, ಇಲ್ಲಿ ಆಗಲ್ ನೋಡ್ತಾ ಇದ್ರಿ, ಈ ಬಯಲು ಪ್ರದೇಶದೊಳಗೆ ಏನಾಗಿರ್ತದ ಅಂದ್ರ ಮಳೆ ಕಡಿಮೆ ಬೀಳ್ತಾ ಇರ್ತದ, ಮಳೆ ಪಡೆಯುವಂಗಿಲ್ಲ, ಅದಕ್ಕಾಗಿ ಮಳೆ ನೆರಳಿನ ಪ್ರದೇಶ ಅಂತ ಕರಿತಾರೆ ಇದನ್ನ, ಮಳೆ ನೆರಳಿನ ಪ್ರದೇಶ ಅಂತ ಕರೀತಾರ. ಇನ್ನು ನಮ್ಮಲ್ಲಿ ಅತಿ ಹೆಚ್ಚು ಮಳೆ ಕಂಡು ಬರುವುದು ಆಗುಂಬೆ.
ಅತಿ ಹೆಚ್ಚು ಮಳೆ ಅಂತ ಕಂಡು ಬಂದ್ರ ಆಗುಂಬೆ. ಈ ನಡುವೆ ಆಗುಂಬೆಕ್ಕಿಂತ ಹುಲಿಕಲ್ನಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗೈತ್ರಿ. ಆಗುಂಬೆ ಕಡಿಮೆ ಮಳೆ ಪಡಿತಾ ಇತ್ತು. ಕೆಲವೊಂದಿಷ್ಟು ಎಕ್ಸಾಮ್ಸ್ ಒಳಗ ಈಗ ಒಂದು 3-4 ವರ್ಷದಿಂದ ಹುಲಿಕಲ್ಲ ಕೊಟ್ಟಿದ್ದ. ಬಟ್ ಆದ್ಮೇಲೆ ಈಗ ಆಗುಂಬೆ ತನ್ನ ಸಹಜ ಸ್ಥಿತಿಗೆ ಮರಳೈತಿ. ಆಗುಂಬೆಯನ್ನ ಏನಂಗ್ ಕರಿತಾನಂದ್ರ ದಕ್ಷಿಣದ ಚಿರಾಪುಂಜಿ ಅಂತ ಕೂಡ ಕರೀತಾರೆ, ಚಿರಾಪುಂಜಿ. ಇನ್ ಆಗುಂಬೆ ಒಳಗ ಈ ಬ್ಲಾಕ್ ಕೋಬ್ರಾಸ್ ಅಥವಾ ಏನಂತೀವಿ ಕಾಳಿಂಗ ಸರ್ಪಗಳ ಹೆಚ್ಚಾಗಿರೋದ್ರಿಂದ ಕಾಳಿಂಗ ಸರ್ಪದ ರಾಜಧಾನಿ ಅಂತ ಕೂಡ ಕರೆದಾರೆ ಇದನ್ನ. ಕಾಳಿಂಗ ಸರ್ಪದ ರಾಜಧಾನಿ ಅಂತ ಕೂಡ ಕರೀತಾರೆ. ರೋಲಸ್ ವೈಟೇಕರ್ ಅಂತಕ್ಕಂಥವ್ರು ಉರಗ ತಜ್ಞ ಇದನ್ನ ಗುರುತಿಸ್ಕೊಂಡಿರ್ತಾರೆ. ಇನ್ನು ಈ ಕಾಳಿಂಗ ಸರ್ಪದ ವಿಶೇಷತೆ ಅಂದ್ರ ಗೂಡು ಕಟ್ಟುವಂತ ಏಕೈಕ ಹಾವು. ಗೂಡು ಕಟ್ತದ್ರಿ ಇದು. ಓಕೆ, ಗೂಡು ಕಟ್ತದ, ಗೂಡು ಕಟ್ಟಿ ವಾಸ ಮಾಡ್ತದೆ. ಇನ್ನು ಸಾಮಾನ್ಯವಾಗಿ ಎಲ್ಲ ಹಾವುಗಳು ಇರುವೆಗಳು ಕಟ್ಟಿರುವಂತ ಹುತ್ತದೊಳಗೆ ವಾಸ ಮಾಡ್ತಾವ. ಇದು ಗೂಡು ಕಟ್ಟುವಂತ ಏಕೈಕ ಹಾವು ಅಂತ ಹೇಳ್ತಾರೆ. ಈ ಕೆಳಗಿನ ಯಾವುದನ್ನ ದಕ್ಷಿಣದ ಚಿರಾಪುಂಜಿ ಅಂತ ಕರೀತಾರೆ? ತಾನೇ ನೋಡಿದ್ರಿ ದಕ್ಷಿಣದ ಚಿರಾಪುಂಜಿ. ಚಿತ್ರದುರ್ಗದ ನಾಯಕನಹಟ್ಟಿ ಅತಿ ಕಡಿಮೆ ಮಳೆ ಪಡೆಯುವಂತ ಪ್ರದೇಶ. ಆಗುಂಬೆ ಅತಿ ಹೆಚ್ಚು. ಆಗುಂಬೆ ನಂತರ ಭಾಗಮಂಡಲ, ಹುಲಿಕಲ್ಗಳು ಏನಾಗಿರ್ತಾವ, ಹೆಚ್ಚು ಮಳೆಯನ್ನು ಪಡಿತಾವ. ಆಗುಂಬೆ ದಕ್ಷಿಣದ ಚಿರಾಪುಂಜಿ. ವಾರ್ಷಿಕವಾಗಿ ಇಲ್ಲಿ ಬೀಳುವಂತ ಮಳೆ ಪ್ರಮಾಣ 827.6 ಸೆಂಟಿಮೀಟರ್ ಮಳೆ ಆಗಿರ್ತದೆ. ಅಂದ್ರೆ ಭಾರತದಲ್ಲೇ ಅತಿ ಹೆಚ್ಚು ಮಳೆ ಪಡೆಯುವಂತ ಪ್ರದೇಶ ಯಾವುದು? ಭಾರತ ಮತ್ತು ಪ್ರಪಂಚದೊಳಗ ಅತಿ ಹೆಚ್ಚು ಮಳೆ ಪಡೆಯುವಂತ ಸ್ಥಳ ಪ್ರದೇಶ ಯಾವ್ದ್ರಿ? ಮೌಸಿನ್ ರಾಮ್ ಯಾವ ರಾಜ್ಯದೊಳಗೆ ಕಂಡು ಬರುತ್ತೆ? ಮೌಸಿನ್ ರಾಮ್ ಯಾವ ರಾಜ್ಯದೊಳಗೆ ಕಂಡು ಬರುತ್ತೆ? ಇದು ಕೂಡ ಕ್ವಶನ್ ಆಗ್ಯದ. ಮೌಸಿನ್ ರಾಮ್ ಮೇಘಾಲಯದ ರಾಜ್ಯದೊಳಗೆ ಕಂಡು ಬರುತ್ತೆ. ಓಕೆ, ಇಲ್ಲಿ ವಾರ್ಷಿಕವಾಗಿ ಬೀಳುವಂತ ಮಳೆ ಪ್ರಮಾಣ ಎಷ್ಟಂದ್ರೆ 1141 ಸೆಂಟಿಮೀಟರ್ ಆಗಿರ್ತತಿ. 1041, 1114, 14 ಇರ್ಬೇಕು ನೋಡ್ರಿ. 1114 ಸೆಂಟಿಮೀಟರ್ ಮಳೆ ಪಡೆಯುವಂತ ಪ್ರದೇಶ ಇದು ಆಗಿರ್ತದೆ ನೋಡ್ರಿ. ಎಸ್, ಕರ್ನಾಟಕದೊಳಗ ಭಾಗಮಂಡಲ ಮತ್ತು ಹುಲಿಕಲ್ಗಳು ಕೂಡ ಆಗುಂಬೆ ನಂತರ ಅತ್ಯಧಿಕ ಮಳೆಯನ್ನ ಪಡೆಯುವಂತ ಪ್ರದೇಶಗಳಾಗ್ಯಾವ. ಸೊ ಹಾಗಾದ್ರೆ ಇವು ಕ್ರಮವಾಗಿ ಕೆಳಕಂಡ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತಾವ? ಯಾವ ಜಿಲ್ಲೆ ನೋಡ್ರಿ? ಭಾಗಮಂಡಲ, ಹುಲಿಕಲ್ಗಳು, ಕೊಡಗು ಮತ್ತು ಶಿವಮೊಗ್ಗ. ಕೊಡಗು ಮತ್ತು ಶಿವಮೊಗ್ಗ ಕೊಡಕತ್ತೀರಿ. ಕೊಡಗಿನಲ್ಲಿ ಭಾಗಮಂಡಲ, ಶಿವಮೊಗ್ಗದೊಳಗ ಹುಲಿಕಲ್ ಕಂಡು ಬರುತ್ತ. ಅತ್ಯಧಿಕ ಮಳೆಯನ್ನ ಪಡೆಯುವಂತ ಪ್ರದೇಶಗಳಾಗಿರ್ತಾವ ಆಗುಂಬೆ ನಂತರದೊಳಗ. ಇಲ್ಲಿಗೆ ಬನ್ರಿ. ಕರ್ನಾಟಕದಲ್ಲಿ ಮಾನ್ಸೂನ್ ಮಳೆಗಾಲದ ಕಾಲದಲ್ಲಿ ರಾಜ್ಯದ ದಕ್ಷಿಣ ಭಾಗ ಹೆಚ್ಚು ಬಿಸಿಯಾಗಿರ್ತದ. ಇದೇ ಕಾಲದಲ್ಲಿ ರಾಜ್ಯದ ಉತ್ತರಾರ್ಧ ಭಾಗ ಅರೆಶುಷ್ಕ ಮಾದರಿಯ ಹವಾಗುಣ ಹೊಂದಿರ್ತದ ಅಂತ ಇದೆ. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ಉತ್ತರ ಏನಾಗತ್ ನೋಡ್ರಿಪ್ಪ?
ಎರಡು ಹೇಳಿಕೆಗಳಲ್ಲಿ ಉತ್ತರ ಏನಾಗುತ್ತ? ಮಾನ್ಸೂನ್ ಮಳೆಗಾಲದ ಅವಧಿಯೊಳಗ ದಕ್ಷಿಣ ಭಾಗ ಹೆಚ್ಚು ಬಿಸಿ, ಅದೇ ಮಾನ್ಸೂನ್ ಮಳೆಗಾಲದ ಅವಧಿಯೊಳಗ ಉತ್ತರಾರ್ಧ ಭಾಗ ಅರೆ ಶುಷ್ಕ ಮಾದರಿ ವಾಯುಗುಣ ಅಂತ ಹೇಳ್ತಾ ಇದೆ. ಸುಮಾರು ಉತ್ತರಗಳು ಡಿ ಕೊಡಾಕತ್ರಿ, ಎರಡು ತಪ್ಪು ಅಂತ ಹೇಳಿ. ಇನ್ನು ಕೆಲವರು ಬಿ ಕೂಡ ಕೊಡಾಕತ್ರಿ, ಇನ್ ಕೆಲವರು ಸಿ ಕೂಡ ಕೊಡಾಕತ್ರಿ. ಬಿ ಎರಡು ಕೂಡ ಸರಿ ಐತಿ. ಕರ್ನಾಟಕದಲ್ಲಿ ಮಾನ್ಸೂನ್ ಮಳೆಗಾಲದ ಕಾಲದಲ್ಲಿ ದಕ್ಷಿಣ ಭಾಗ ಹೆಚ್ಚು ಬಿಸಿಯಾಗಿರ್ತತಿ, ಸವನ್ನ ಮಾದರಿ ವಾಯುಗುಣ ಅಂತ ಕರಿತೇವೆ ಅದನ್ನ. ಸವನ್ನ ಮಾದರಿ ವಾಯುಗುಣ, ದಕ್ಷಿಣದ ಭಾಗ ಹೆಚ್ಚು ಬಿಸಿಯಾಗಿರ್ತತಿ. ಇನ್ ಅದೇ ಸಮಯದೊಳಗ ಉತ್ತರಾರ್ಧ ಭಾಗ ಅರೆ ಶುಷ್ಕ, ಅಂದ್ರ ಅಲ್ಪ ಪ್ರಮಾಣದಲ್ಲಿ ಒಣ ಒಂದು ಶುಷ್ಕ ವಾಯುಗುಣವನ್ನು ಹೊಂದಿರ್ತತಿ. ಶುಷ್ಕ ಅಂದ್ರೆ ಒಣ ಅಂತ ಹೇಳ್ತೇವೆ, ಪೂರ್ತಿ ಒಣನೂ ಅಲ್ಲ, ಈ ಕಡೆ ಪೂರ್ತಿ ಹಸಿನೂ ಅಲ್ಲ, ಅರೆ ಶುಷ್ಕವಾಗಿರುವಂತಹ ವಾಯುಗುಣ. ಇದನ್ನ ಸ್ಟೆಫಿ ಮಾದರಿ ವಾಯುಗುಣ ಅಂತ ಕರಿತೇವೆ. ಸ್ಟೆಫಿ ಮಾದರಿ ವಾಯುಗುಣ. Both are correct. ಇನ್ ಇಲ್ಲಿ ಬನ್ರಿ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಕರ್ನಾಟಕ ರಾಜ್ಯ ಪಡೆಯುವಂತ ಮಳೆಯ ಪ್ರಮಾಣ ಎಷ್ಟು ಪರ್ಸೆಂಟ್? ನಮ್ಮಲ್ಲಿ ಎಷ್ಟು ಪರ್ಸೆಂಟ್ ಮಳೆ ಬೀಳುತ್ತಾ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ, ಅಥವಾ ಇದನ್ನ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕೂಡ ಕರಿಬಹುದು ನೀವು ನಮ್ಮ ರಾಜ್ಯದೊಳಗ. ವೆರಿ ನೈಸ್ ರೀ, 12%. ಇದು ಭಾರತದೊಳಗ 13% ಆಗಿರ್ತೈತಿ. ಭಾರತದೊಳಗ 13%, ನಮ್ಮ ರಾಜ್ಯದೊಳಗ 12% ಆಗಿರ್ತೈತಿ. ಎಸ್, ನೆಕ್ಸ್ಟ್ ಬನ್ರಿ, ಈ ಕೆಳಗಿನ ಯಾವ ಋತುವನ್ನ ಕರ್ನಾಟಕದ ಪ್ರವಾಸ ಮಾಸ ಅಂತ ಕರೆದಾರ್ರಿ? ಕರ್ನಾಟಕದ ಪ್ರವಾಸ ಮಾಸ ಯಾವ್ದಾಗ್ತದ ಅಂದ್ರೆ ಈ ಸಮಯದೊಳಗ ಅತಿ ಹೆಚ್ಚು ಪ್ರವಾಸಕ್ಕೆ ಹೋಗುವಂಥದ್ದು ಸಾಮಾನ್ಯವಾಗಿ ಕಂಡು ಬರುತ್ತಾ? ಅದಕ್ಕಾಗಿ ಪ್ರವಾಸದ ಮಾಸ ಅಂತ ಹೇಳ್ಯಾರ ಕರ್ನಾಟಕದ್ದು. ಯಾವ್ದದು? ಚಳಿಗಾಲವನ್ನ ಯಾವ ಸಮಯ ಅದು? ಜನವರಿ ಆಗಿರ್ತೈತಿ. ಜನವರಿ ತಿಂಗಳು ಪ್ರವಾಸ ಮಾಸ. ಆಕ್ಚುಲಿ ಚಳಿಗಾಲ ಅಂತ ಬರೋ ಬದ್ಲಿ ಇದು ಬರ್ಬೇಕಿತ್ತ ತಿಂಗಳು, ಹೌದಾ? ನೆನ್ಪಿಟ್ಕೊಳ್ರಿ. ಜನವರಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂತ ತಿಂಗಳಂತ. ಜನವರಿ ಒಳಗ ಚಳಿಗಾಲ ಇರೋದ್ರಿಂದ ಅತ್ಯಂತ ಕಡಿಮೆ ಉಷ್ಣಾಂಶ ದಾಖಲಾಗೋದ್ರಿಂದ ಈ ಜನವರಿಯನ್ನ ಕರ್ನಾಟಕದ ಪ್ರವಾಸ ಮಾಸ ಅಂತ ಕರ್ದಾನ. ಕರ್ನಾಟಕದ ಪ್ರವಾಸ ಮಾಸ ಅಂತ ಕರ್ದಾನ. ಸೊ ಸರಾಸರಿ ಉಷ್ಣಾಂಶ ಈ ಸಮಯದೊಳಗ 25ರಿಂದ 27 ಡಿಗ್ರಿ ಸೆಲ್ಸಿಯಸ್ ಕಂಡು ಬರುತ್ತೆ ಚಳಿಗಾಲದ ಅವಧಿ, ಡಿಸೆಂಬರ್ ಇಂದ ಫೆಬ್ರವರಿ ತನಕ. ಅದ್ರೊಳಗ ಜನವರಿ ಅತಿ ಕಡಿಮೆ ಆಗಿರ್ತೈತಿ. ಸೊ ಈ ಸಮಯದೊಳಗ ನಮ್ಮ ಬೆಳಗಾವಿ ಒಳಗ ಕನಿಷ್ಠ ಉಷ್ಣಾಂಶ ದಾಖಲಾಗಿದ್ದು 6.70 ಸೆಂಟಿಗ್ರೇಡ್ ಅಷ್ಟು. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತದ್ದು ನೋಡ್ತಾ ಬರ್ತೀರಿ. ಇದನ್ನ ನೋಡಿ, ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಜಿಲ್ಲೆ ಅತಿ ಕಡಿಮೆ ತಾಪಮಾನ ದಾಖಲಾದ ಜಿಲ್ಲೆ ಆಗ್ಯದ?
ಕರ್ನಾಟಕದ ಮುಕುಟಮಣಿ ಬೀದರ್ ಹತ್ರ ಎಲ್ಲರ ಕಣ್ಣು. ಬೀದರ್ ಜಿಲ್ಲೆ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತಹ ಜಿಲ್ಲೆ. ಅತ್ಯಂತ ಕಡಿಮೆ. 1918ರೊಳಗ ಗಮನಿಸ್ಕೊಡ್ರಿ ನೀವು, 1918ರೊಳಗ ಕೇವಲ 2.8 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತಂತ. ಇದ್ರ ಮೂಲಕ ಭಾರತದಲ್ಲಿ ಅತಿ ಕಡಿಮೆ ತಾಪಮಾನ ದಾಖಲಾಗಿರುವಂತ, ಸಾರಿ ಕರ್ನಾಟಕ ಅಲ್ಲ, ಕರ್ನಾಟಕದೊಳಗ ಅತಿ ಕಡಿಮೆ ದಾಖಲಾಗಿರುವಂತಹ ಪ್ರದೇಶ ಅಂದ್ರೆ ಬೀದರ್ ಆಗಿರ್ತದ ನೋಡ್ರಿ, ಅತ್ಯಂತ ಕಡಿಮೆ ಕರ್ನಾಟಕದೊಳಗ. ಕರ್ನಾಟಕದಲ್ಲಿ ಚಳಿಗಾಲದಲ್ಲಿ ಬೀಳುವಂತ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ ಎಷ್ಟು? ಚಳಿಗಾಲದೊಳಗ ಎಷ್ಟು ಪರ್ಸೆಂಟ್ ಮಳಿ ಬೀಳ್ತದ? ಸಾಮಾನ್ಯವಾಗಿ ಕೆಲವೊಂದ್ಸಲ ಹಿಂಗ್ ಕ್ವಶನ್ ಕೇಳಿದಾಗ ಅತಿ ಕಡಿಮೆ ಮಳೆ ಪಡೆಯುವಂತ ಒಂದ್ ಇದು ಯಾವ್ದೊಂದು ಕೇಳಿದಾಗ ಏನ್ ಹೇಳ್ಬೇಕು ನೀವು? ಸಾಮಾನ್ಯವಾಗಿ ಬೇಸಿಗೆ ಅಂತ ಅನ್ಸ್ಕೊಂಡ್ಬಿಡ್ಬೋದು ನೀವು. ಬೇಸಿಗೆ ಅಲ್ಲ, ನೆನ್ಪಿಟ್ಕೊಳ್ರಿ, ಅದು ಚಳಿಗಾಲ ಆಗಿರ್ತತಿ. ಚಳಿಗಾಲದೊಳಗ ನಮ್ಮಲ್ಲಿ ಕರ್ನಾಟಕದೊಳಗ 1%, ಭಾರತದೊಳಗ ಬಂದಾಗ 2% ಆಗಿರ್ತತಿ ಚಳಿಗಾಲದೊಳಗ ಬೀಳುವಂತ ಮಳೆ. ಮಣ್ಣಿನ ಕುರಿತಾಗಿ ಅಧ್ಯಯನ ಮಾಡುವಂತ ವಿಜ್ಞಾನವನ್ನ ಏನಂತ ಕರಿತೀರಿ? Study of soil is called as what? Study of soil ಏನಂತ ಕರಿತೀರಿ? ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿಪ್ಪ. ಪೆಡಾಲಜಿ. ಪೆಡಾಲಜಿ ಮೆಟ್ರಾಲಜಿ ಅಂದ್ರ ಹವಾಮಾನದ ಕುರಿತಾಗಿರುವಂತಹ ಶಾಸ್ತ್ರ, ಹವಾಮಾನ ಮೆಟ್ರಾಲಜಿ ಅಂತ ಕರೀತಾರೆ. ಪೆಡಾಲಜಿ ಅಂದ್ರೆ ಮಣ್ಣಿನ ಕುರಿತಾಗಿರುವಂತಹ ಅಧ್ಯಯನ ಆಗಿರ್ತತಿ, ಮಣ್ಣಿನ ಕುರಿತಾಗಿರುವಂತಹ ಅಧ್ಯಯನ ಪೆಡಾಲಜಿ. ಮತ್ತೆ ಪೆಟ್ರಾಲಜಿ ಇದ್ರದ್ರಿ, ಪೆಟ್ರಾಲಜಿ ಅಂತ ಬಂದ್ರೆ ಪೆಟ್ರಾಲಜಿ ಶಿಲೆಗಳ ಕುರಿತಾಗಿರುವಂತಹ ಅಧ್ಯಯನ, ಶಿಲೆಗಳ ಕುರಿತು ಅಧ್ಯಯನ ಪೆಟ್ರಾಲಜಿ, ಮೆಟ್ರಾಲಜಿ ಹವಾಮಾನ, ಪೆಡಾಲಜಿ ಮಣ್ಣು. ಇದನ್ನ ಗಮನಿಸ್ಕೊಳ್ಳಿ. ಕ್ಷಾರೀಯ ಮಣ್ಣಿನ pH ಮೌಲ್ಯ 7ಕ್ಕಿಂತ ಹೆಚ್ಚಾಗಿರುತ್ತೆ, ಆಮ್ಲೀಯ ಮಣ್ಣಿನ pH ಮೌಲ್ಯ 7ಕ್ಕಿಂತ ಕಡಿಮೆ ಇರ್ತದ ಅಂತ ಇದೆ. ಸೊ ಉತ್ತರ ಯಾವ್ದಾಗ್ತದ? ಆಮ್ಲೀಯ ಮಣ್ಣು ಕ್ಷಾರೀಯ ಮಣ್ಣು ಅಂತ ಬರ್ತದ. ಸೊ ಯಾವ್ದಾಗ್ತದೆ? ಸುಮಾರು ಉತ್ತರಗಳು ಆಪ್ಷನ್ ಸಿ ಬರಕತ್ತಾವ ಅಂದ್ರೆ ಎರಡು ಕೂಡ ಸರಿ ಅಂತನ, ಎರಡು ಕೂಡ ಸರಿ ಅಂತಾನೆ. ಓಕೆ, ನೆಕ್ಸ್ಟ್ ವಿಶ್ವ ಮಣ್ಣಿನ ದಿನ, ವರ್ಲ್ಡ್ ಸಾಯಿಲ್ ಡೇ ಯಾವಾಗ ಆಚರಣೆ ಮಾಡ್ತೀರಿ? World soil day.
ಓಕೆ ನೋಡ್ರಿ, ಡಿಸೆಂಬರ್ 5 ಏನಾಗಿರ್ತಂದ್ರ ವಿಶ್ವ ಮಣ್ಣಿನ ದಿನ, ವರ್ಲ್ಡ್ ಸಾಯಿಲ್ ಡೇ ಅಂತ ಆಚರಣೆ ಮಾಡ್ತಾರ. 2024ರ ಡಿಸೆಂಬರ್ 5ರ ಧ್ಯೇಯವಾಕ್ಯ ಅಥವಾ ಥೀಮ್ ಏನಾಗಿತ್ರಿ? 2024 ಡಿಸೆಂಬರ್ 5ರ ಥೀಮ್ ಏನಾಗಿತ್ತು? ಸೊ ಗಮನಿಸ್ಕೊಡ್ರಿ, ಕೆಲವೊಂದ್ಸಲ ಇತ್ತೀಚೆಗೆ GK ಒಳಗೆಲ್ಲ ಕೇಳ್ತಿರ್ತಾನ. ಸೊ ಥೀಮ್ ಏನಾಗಿತ್ತು ಅಂದ್ರ caring for soil, caring for soil, measure, monitor, manage. ನೋಡ್ರಿ, ಇದು 2024ರ ಡಿಸೆಂಬರ್ 5ರ ಈ ವಿಶ್ವ ಮಣ್ಣಿನ ದಿನದ ಧ್ಯೇಯವಾಕ್ಯ. ಪ್ರತಿ ವರ್ಷ ಒಂದೊಂದು ಧ್ಯೇಯವಾಕ್ಯದೊಂದಿಗೆ ಏನಪ್ಪಾ ಅಂದ್ರ ಮಣ್ಣನ್ನ ಸಂರಕ್ಷಣೆ ಮಾಡುವಂತ ಉದ್ದೇಶ ಏನೈತಿ ಅನ್ನೋದನ್ನ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇದನ್ನ ಆಚರಣೆ ಮಾಡ್ತಾ ಬರ್ತಾರೆ. ಸೊ ಇದ್ರದ್ದು caring for soil, measure, monitor and manage ಅನ್ನೋದು ನೋಡ್ತಾ ಬರ್ತೀರಿ. ಇತ್ತೀಚೆಗೆ ಸೇವ್ ಸಾಯಿಲ್ ಅನ್ನುವಂತ ಒಂದು ಇದು ಕೂಡ ಕಂಡು ಬಂತಲ್ರಿ ಕಾರ್ಯಕ್ರಮ, ಸೇವ್ ಸಾಯಿಲ್. ಯಾರು ಅಂದ್ರೆ ಜಗ್ಗಿ ವಾಸುದೇವ್ ಅಂತಕ್ಕಂಥವ್ರು ಇಶಾ ಫೌಂಡೇಶನ್ ಮೂಲಕ ಏನ್ ಮಾಡ್ತಾರ, ಮಣ್ಣಿನ ಸಂರಕ್ಷಣೆ ಕುರಿತಾಗಿ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ರು. ಹಲವಾರು ದೇಶಗಳಿಗೆಲ್ಲ ಭೇಟಿ ಕೊಟ್ಟು ಅದು ಕೂಡ ಒಂದು ಬೈಕ್ ಒಳಗ ಏನ್ ಮಾಡ್ತಾರ, ಮಣ್ಣಿನ ಸಂರಕ್ಷಣೆಯ ಸವೆತವನ್ನ ಹೇಗ್ ತಡೆಗಟ್ಟಬೇಕು, ಸೊ ಅದರ ಉಪಯುಕ್ತತೆ ಏನೈತಿ ಅನ್ನೋದ್ರ ಕುರಿತಾಗಿ ಜನರಲ್ ಜಾಗೃತಿ ಮೂಡಿಸುವಂತ ಕೆಲಸ ಕೂಡ ಅವ್ರು ಮಾಡಿದ್ರು. ಓಕೆ, ಸೊ 20 ಕ್ವಶನ್ಸ್ ಆಗ್ಯಾವ ಏನು ಕರ್ನಾಟಕದ ಈ ಭೌಗೋಳಿಕಕ್ಕೆ ಸಂಬಂಧಪಟ್ಟಂಗ. ಇನ್ನ 20 ಕ್ವಶನ್ಸ್ ಅನ್ನ ನಾವು ನಾಳೆಗೆ ನೋಡೋಣ ಅಂತ. ಓಕೆ, ನಾಳೆ ಬೇಕಾದ್ರೆ ಕನ್ನಡ ನೋಡೋಣ, ಅದ್ರ ನಂತರದಲ್ಲಿ ನೆಕ್ಸ್ಟ್ ಡೇ ಮೀನ್ಸ್ ಥರ್ಸ್ಡೇ ಏನ್ ಮಾಡೋಣ, ಮತ್ತೆ ಇದನ್ನ ಕಂಟಿನ್ಯೂ ಮಾಡೋಣ ಅಂತ. ಇನ್ನಷ್ಟು ಕ್ವಶನ್ಸ್ ಏನಪ್ಪಾ ಅಂದ್ರೆ ಹಾರ್ಡ್ ಕ್ವಶನ್ ಕೇಳಕತ್ತಿದ್ರಿ, ತರ್ತೇನೆ ಹೇಳಿಕೆ ರೂಪದ್ದು. ಓಕೆ, ಸೊ ಇವತ್ತಿನ ಕ್ವಶನ್ಸು ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೇನೆ. ಯಾರಾದರೂ ನಿಮ್ಮ ಸ್ಪರ್ಧಾ ಕನಸಿಗೆ ಜಾಯಿನ್ ಆಗೋಂಗಿದ್ರಿ ಅಂದ್ರೆ ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ಇಲ್ಲಿ ಕೂಡ ನಿಮಗೆ TET, GPT, HSTR ಬ್ಯಾಚಸ್ಗಳಾಗಿರ್ಬೋದು, all exam foundation batch course, ಸಂವಹನ ಪತ್ರಿಕೆಗಳು ಕೂಡ ಸಿಗ್ತದೆ. ಕಂಪ್ಲೀಟ್ ಆಗಿ ಲೈವ್ ಕ್ಲಾಸಸ್ಗಳು, ರೆಕಾರ್ಡೆಡ್ ಕ್ಲಾಸಸ್ಗಳು ಇರ್ತವೆ, ಟೆಸ್ಟ್ ಪೇಪರ್ಸ್ಗಳು ಕೂಡ ಉಪಲಬ್ಧವಿದಾವೆ. ಇದ್ರ ಪ್ರಯೋಜನ ಪಡ್ರಿ. ಡೈಲಿ ಕರೆಂಟ್ ಅಫೇರ್ಸ್ ಟೆಸ್ಟ್ ಕೂಡ ಇಲ್ಲಿ ನಡೀತಾ ಇರ್ತದೆ. ಸೊ ಎಲ್ಲಿಂದ ಸ್ಟಾರ್ಟ್ ಆಗ್ಯದ ಗಮನಿಸ್ಕೊಡ್ರಿ. ಈಗ 14ನೇ ತಾರೀಕು ಡಿಸೆಂಬರಿಂದ ಸ್ಟಾರ್ಟ್ ಆಗಿ ಡೈಲಿ 10 ಕ್ವಶನ್ಸ್ ನಿಮ್ಗೆ ಕಾಣ್ತಿರ್ತದೆ. ಇವತ್ತು 18 ಇದೆ, ನೀನಿದು ಪ್ರಾಕ್ಟೀಸ್ ಮಾಡ್ಕೋಬಹುದು. ಓಕೆ, thank you ರೀ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.